ನಿನ್ನೆ ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ಐದರಂದು B. Saroja Devi ಕರ್ನಾಟಕದ ಒಂದು ದಂತಕಥೆ ಅಂತ ಹೇಳ್ಬೋದು. ಒಬ್ಬ ಒಳ್ಳೆಯ ನಾಯಕಿ ಮತ್ತು ಪ್ರಥಮ ನಾಯಕಿಯವರು ಅವರು ತೀರ್ಕೊಂಡಿದ್ದಾರೆ, ಹಸ್ತಂಗತರಾಗಿದ್ದಾರೆ. ಇದೊಂದು ಭಾಳ ದುಃಖಕರ ಸಂಗತಿ. B. Saroja Devi ಅಂದರೆ ಯಾರು, ಅವರು ಮಾಡಿದಂಥ ಕೆಲಸಗಳು ಏನು, ಅವರು ಫಿಲ್ಮ್ ಫಿಲ್ಮ್ ಇಂಡಸ್ಟ್ರಿ ಕೊಟ್ಟಂತೆ ಕೊಡುಗೆ ಅಂದ್ರೆ ಅವ್ರಿಗೆ ಚತುರ್ಭಾಷಾ ನಟಿ ಅಂತ ಕರೀತಾರೆ. ಕನ್ನಡ, ತೆಲುಗು, ತಮಿಳು ಮತ್ತು ಹಿಂದಿ ಭಾಷೆಯಲ್ಲಿ ನಟನೆ ನಟನೆಯನ್ನು ನಟನೆಯನ್ನು ಮಾಡಿದಂತಹ ಒಬ್ಬ ಶ್ರೇಷ್ಠ ನಟಿ ರೀ B. Saroja Devi ಅವರು. ಕೃಷಿಕ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಜನವರಿ ಏಳರಂದು ಚನ್ನಪಟ್ಟಣದಲ್ಲಿ ಜನಿಸ್ತಾರೆ. ಅವರ ತಂದೆ ತಂದೆ ಹೆಸರು ಭೈರಪ್ಪ, ತಾಯಿ ಹೆಸರು ರುದ್ರಮ್ಮ ಅಂತ ಬರ್ತದ. ಅವರು ಅವ್ರಿಗೆ ನಾಲ್ಕು ಜನ ಹೆಣ್ಮಕ್ಳು ರೀ. ಅವ್ರು ನಾಲ್ಕನೇದವ್ರು ರೀ. ಅವರು ಚಿಕ್ಕಂದಲ್ಲಿ ಭಾಳಷ್ಟು ಸೆಂಟ್ ಥೆರಿಸಾ ಅಂಥೇಳಿ ಒಂದು ಶಾಲೆಯಲ್ಲಿ ಒಂದು ಶಿಕ್ಷಣ ಪಡಿತಾರೆ ಮತ್ತು ಫಸ್ಟ್ ಬೆಂಚಿಗೆ ಕುಂದಿರ್ತಾರೆ. ಅವರು ಭಾಳ ಆಸಕ್ತಿಯಿಂದ ಭಾಳ ಇಂಟ್ರೆಸ್ಟಾಗಿ ಕಲ್ತಿರ್ತಾರೆ. ಅವರು ತಂದೆಯವರು ಮೈಸೂರಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡ್ತಿರ್ತಾರೆ. ಅವರು ಏನ್ರಿ ಹದಿಮೂರನೇ ವಯಸ್ಸಿನಲ್ಲಿ ಒಂದು ಫಂಕ್ಷನ್ ಹೋಗಿರ್ತಾರೆ. ಆ ಫಂಕ್ಷನ್ ಒಳಗೆ ಅವರೊಂದು ಹಾಡನ್ನು ಹಾಡ್ತಾರೆ. ಈ ಹಾಡಿನಿಂದಾಗಿ ಬಿ ಕೃಷ್ಣಮೂರ್ತಿಯವರು ಇಂಪ್ರೆಸ್ ಆಗಿ ಅವರು ಫಿಲ್ಮ್ ಇಂಡಸ್ಟ್ರಿಗೆ ಕರೀತಾರೆ. ಆದರೆ ಅವ್ರು ಏನು ಮಾಡ್ತಾರೆ, ನಯವಾಗಿ ತಿರಸ್ಕಾರ ಮಾಡ್ತಾರೆ. ಅದೇ ಥರ ಏನ್ರಿ ಮುಂದೆ ಅವ್ರು ಹದಿನೇಳನೇ ವಯಸ್ಸೊಳಗೆ ಮಹಾಕವಿ ಕಾಳಿದಾಸ್ ಅಂತೇಳಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಮಾಡ್ತಾರೆ. ಅದು ಪ್ರಥಮ ಅಂದರೆ ಒಂದು ಕನ್ನಡ ಅವರು ಫಿಲ್ಮ್ ರೀ. ಅದಕ್ಕೆ ರಾಷ್ಟ್ರೀಯ ಪೋಷಕ ನಟಿ ಅಂಥೇಳಿ ಒಂದು ಅವಾರ್ಡನ್ನು ತೊಗೊಳ್ತಾರೆ. ಅಲ್ಲದೆ ಅವರು ತಮಿಳೊಳಗೆ ಸಾಕಷ್ಟು ಒಂದು ಇಪ್ಪತ್ತೆರಡು ಏನ್ರಿ ಶಿವಾಜಿ ಗಣೇಶನ್ ಮತ್ತು ಎಮ್ ಜಿ ಆರ್ ಅವ್ರ ಜೊತೆಗೆ ಫಿಲ್ಮ್ ಮಾಡ್ತಾರೆ. ಅವ್ರು ತಮಿಳ್ನಾಡೊಳಗಂತೂ ಭಾಳ ಶ್ರೇಷ್ಠ ಅವರು ಪಾತ್ರ ಮಾಡಿದ್ದಾರೆ. ಅಲ್ಲದೆ ಕನ್ನಡದಲ್ಲಿ ರಾಜ್ಕುಮಾರ್ ಆಗಲಿ ಮತ್ತು ಹಿಂದಿಯೊಳಗೆ ದಿಲೀಪ್ ಕುಮಾರ್ ಅಲ್ರಿ ಪೈಗಾಮ್ ಅಂತ ಮಾಡ್ತಾರೆ. ಹತ್ತೊಂಬತ್ತು ನೂರ ಐವತ್ತೊಂಬತ್ತರೊಳಗೆ ಪೈಗಾಮ್ ಅಂತ ಫಿಲ್ಮ್ ಮಾಡ್ತಾರೆ. ಮತ್ತು ರಾಜೇಂದ್ರ ಕುಮಾರ್ ಆಗಲಿ, ಹಿಂದಿ ರಾಜ್ ಕಪೂರ್ ಆಗಲಿ, ಈ ಥರ ಅಂದರೆ ಒಳ್ಳೆ ಒಳ್ಳೆ ನಟರ ಜೋಡಿ ನಾಟಕ ಮಾಡಿದ್ದಾರೆ. ಅವ್ರಂದರೆ ಅವರಲ್ಲಿ ಅವ್ರನ್ನ ನೋಡಿದಾಗ ಒಂದು ಭಕ್ತಿ ಹುಟ್ತದೆ ರೀ. ಯಾಕಪ್ಪ ಅಂದ್ರೆ ಅವರು ಬಡ ಬಗ್ಗರಿಗೆ ಬಹಳಷ್ಟು ದಾನ ಮಾಡಿದ್ದಾರೆ ಮತ್ತು ಬಲಗೈಗೆ ಕೊಟ್ಟರೆ ಎಡ ಎಡಗೈಗೆ ಕೊಡ್ತಾ ಬಿಡತ್ತೆ ಹೇಳ್ತಾರೆ, ಅಷ್ಟು ದಾನ ಕೊಟ್ಟಿದ್ದಾರೆ ಅವರು. ಅಲ್ಲದೆ ಅವರು ಕೃಷಿಕ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಶ್ರೀ ಹರ್ಷ ಎಂಬವರೊಂದಿಗೆ ಅವರು ಇನ್ನೇರ್ತಾರೆ, ಮದುವೆ ಆಗ್ತಾರೆ. ಮದುವೆಯಾಗಿ ಅವರು ಎರಡು ಹೆಣ್ಣು ಮತ್ತು ಒಂದು ಗಂಡು ಮಕ್ಕಳು ಅದಾರೆ. ಅದೇ ಥರ ಏನ್ರಿ ಕೃಷಿಕ ಹತ್ತೊಂಬತ್ತು ನೂರ ಎಂಬತ್ತೇಳರೊಳಗೆ ಅವರ ಗಂಡ ಏನ್ರಿ ಹಾರ್ಟ್ ಅಂತ ತಿರ್ಕೋತಾರೆ. ಮುಂದೆ ಅವರ ಆರ್ಥಿಕವಾಗಿ ಸ್ವಲ್ಪ ಕಷ್ಟ ಅನುಸ್ ಅನುಭವಿಸ್ಬೇಕಾಯಿತು. ಈ ಥರ ಅಂದರೆ ಕೃಷಿಕ ಹತ್ತೊಂಬತ್ತು ನೂರ ಅರವತ್ತೈದರೊಳಗೆ ಕರ್ನಾಟಕ ಸರ್ಕಾರದಿಂದ ನಾಟ್ಯ ಸರೋಜಿನಿ ಅಂತೇಳಿ ಒಂದು ಅವಾರ್ಡ್ ಕೊಡ್ತಾರೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರೊಳಗೆ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ಕೊಡ್ತಾರೆ. ಕೃಷಿಕ ಹತ್ತೊಂಬತ್ತು ನೂರ ತೊಂಬತ್ತೆರಡರೊಳಗೆ ಪದ್ಮಶ್ರೀ ಪ್ರಶಸ್ತಿ ಕೊಡ್ತಾರೆ. ಈ ಥರ ಅಂದರೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಂಥ ಏಕೈಕ ನಟಿ ಅಂದ್ರೆ B. Saroja Devi ಅವರು. ಅವರು ಉಡುವಂಥ ಡ್ರೆಸ್ಸಿಗೆ ಅಂದರೆ ಭಾಳ ಫೇಮಸ್ ರೀ ಅವರು. ಹತ್ತೊಂಬತ್ತು ನೂರ ಅರವತ್ತರ ಕಾಲದಲ್ಲಿ ಅವರನ್ನು ಭಾಳ ಜನ ಅನುಕರಣೆ ಮಾಡ್ತಾರೆ. ಜನಸಾಮಾನ್ಯರ ಲೇಡೀಸ್ ಆಗಲಿ ಮತ್ತು ಬಹಳಷ್ಟು ಫಿಲ್ಮ್ ಇಂಡಸ್ಟ್ರಿ ಒಳಗೆ ಬಹಳಷ್ಟು ಅನುಕರಣೆ ಮಾಡೋಂಥ ನಟಿ ರೀ. ಭಾಳ ಒಂದು ಸೌಜನ್ಯವಾಗಿ ಮತ್ತು ಮಾತುಗಾರಿಕೆ ಹಂಗೆ ರೀ ಅವ್ರು ಭಾಳ ಸೌಮ್ಯವಾಗಿ ನಡ್ಕೋತಾರೆ. ಅಲ್ಲದೆ ತಮಿಳ್ನಾಡೊಳಗೆ ಅವ್ರಿಗೆ ಒಂದು ಅವಾರ್ಡ್ ಕೊಡ್ತಾಯಿದಾರೆ. ಅಲ್ಲದೆ ಬೆಂಗಳೂರು ವಿಶ್ವವಿದ್ಯ ವಿಶ್ವವಿದ್ಯಾಲಯದಿಂದ ಅವರಿಗೆ ಗೌರವ ಡಾಕ್ಟ್ರೇಟ್ ಅವಾರ್ಡು ಸಹ ಕೊಡ್ತಾಯಿದ್ದಾರೆ. ಈ ಥರ ಏನ್ರಿ ಆಂಧ್ರ ಪ್ರದೇಶ್, ತಮಿಳ್ನಾಡು ಈ ಥರ ಎಲ್ಲ ರಾಜ್ಯಗಳಿಂದ ಪ್ರಶಸ್ತಿಯನ್ನು ಪಡೆದಂಥ ಏಕೈಕ ನಟಿ ಅಂದ್ರೆ ಬಿ ಸರೋಜಮ್ಮ ದೇವಿಯವರು. ಬಿ ಸರೋಜ ಬಿ ಸರೋಜಮ್ಮ ದೇವಿಯವರು ಏನು ನಿನ್ನೆ ಅಸ್ತಂಗತರಾಗಿದ್ದಾರೆ, ಅದೊಂದು ಭಾಳ ದುಃಖಕರ ಸಂಗತಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು U M Algur, joint secretary, Vijayapura bar.